ಹರಿ ಓಂ, ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ಸಿಹಿಗುಂಬಳಕಾಯಿಯನ್ನು ಉಪಯೋಗಿಸಿ ಒಂದು ಹಲ್ವಾವನ್ನು ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಹಾಲುಗುಂಬಳಕಾಯಿ, ಗೋಡಂಬಿ, ದ್ರಾಕ್ಷಿ, ಸಕ್ಕರೆ, ತುಪ್ಪ ಹಾಗೂ ಒಂದು ಚಿಟಿಕೆ ಉಪ್ಪು. ಇದರಲ್ಲಿ ನಮಗೆ ಸಕ್ಕರೆಯ ಪ್ರಮಾಣ ಗೊತ್ತಾಗುವಂಥದ್ದು, ನಾವು ಏನನ್ನು ಈ ಕುಂಬಳಕಾಯಿನ ತುರ್ಕೊಳ್ತೀವಿ, ಅದು 3 ಕಪ್ ಬಂದರೆ 1 ಕಪ್ ಸಕ್ಕರೆಯನ್ನು ನಾವು ಇದರಲ್ಲಿ ಬಳಸ್ಕೊಂಡ್ರೆ ಸಾಕಾಗತ್ತೆ. ಆಲ್ರೆಡಿ ಅದರಲ್ಲಿ ಆ ಸಿಹಿ ಕುಂಬಳಕಾಯಿಯಲ್ಲಿ ಒಂದು ಸಿಹಿ ಅಂಶ ಇದೆ, ಹಾಗಾಗಿ ಕಡಿಮೆ ಸಕ್ಕರೆ ಸಾಕು. ಇದನ್ನು ನಾವು ತುಪ್ಪದಲ್ಲಿ ಹುರಿದು ಮಾಡುವಂಥದ್ದು, ತುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಈಗ ಬನ್ನಿ, ಇದನ್ನು ಒಲೆ ಮೇಲೆ ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಕೊಳ್ಳೋಣ. ಹಾಗೆ ಇದೊಂದು ಸ್ವಲ್ಪ ಅದು ಕಾಯೋ ತನಕ ಇನ್ನೊಂದು ಸ್ವಲ್ಪ ತುರಿಯೋದನ್ನು ತುರ್ಕೊಂಬಿಡೋಣ. ಈ ಕುಂಬಳಕಾಯಿನಲ್ಲಿ ಸಾಕಷ್ಟು ಪದಾರ್ಥಗಳನ್ನು ನಾವು ಮಾಡ್ತೀವಿ. ವಿಶೇಷವಾಗಿ ನನಗೆ ಇದು ತುಂಬ ಇಷ್ಟ ಆಗೋದು ಅಂದರೆ ಉಡುಪಿಯಲ್ಲಿ ಮಠದಲ್ಲಿ ಒಂದು ಅಂದರೆ ಸಾಂಬಾರನ್ನು ಮಾಡ್ತಾರೆ. ದಪ್ಪ ದಪ್ಪ ಹೋಳುಗಳನ್ನು ಸಿಪ್ಪೆ ಸಹಿತ ಹೆಚ್ಚಾಗಿ ಮಾಡ್ತಾರೆ. ಅದರ ರುಚಿ ಅಂದರೆ ಅದು ತಿಂದಾಗಲೇ ಅದು ಗೊತ್ತಾಗುವಂಥದ್ದು. ಇನ್ನು ಸಾಕಷ್ಟು ಸಾಸ್ಮೆಗಳನ್ನು ಮಾಡ್ತಾರೆ, ಕಡುಬನ್ನು ಮಾಡ್ತಾರೆ. ನಿಜ ಅಂದರೆ ಹಲ್ವಾವನ್ನು ಮಾಡೋದು ಬಹಳ ಕಡಿಮೆನೇ. ಸೊ ನನ್ನ ಕಡೆಯಿಂದ ಇದೊಂದು ಮಾಡಿ ತೋರಿಸೋಣ ಅಂತ ಅನಿಸ್ತು. ಈಗ ಬಂಡಿ ಕಾದಿದೆ. ಈಗ ಇಟ್ಕೊಂಡಿರೋ ತುಪ್ಪದಲ್ಲಿ ನಾನು ಒಂದು 2 ಸ್ಪೂನ್ ತೊಗೊಂಡು ಅದಕ್ಕೆ ಹಾಕ್ಕೊಳ್ತೀನಿ. ಆ ತುಪ್ಪ ಕಾಯ್ತಿದ್ದಂಗೆ ಗೋಡಂಬಿ ದ್ರಾಕ್ಷಿಯನ್ನು ನಾವು ಕರೆದು ತಕ್ಕೊಳ್ಳೋಣ. ಕೊನೆಯಲ್ಲಿ ಹಾಕೋಣ. ಈಗ ಇದನ್ನು ಕರ್ದ ಇದಾಗಿದೆ, ಈಗ ತುರಿದು ರೆಡಿ ಇಟ್ಕೊಳ್ತೀನಿ.
ಈಗ ಇಷ್ಟು ತುರಿ ಬಂದಿದೆ. ಉರಿಯನ್ನು ಸಣ್ಣ ಇಟ್ಕೊಂಡು ನಾವು ಗೋಡಂಬಿಯನ್ನು ಹಾಕೋಣ. ಇದೊಂದು ಚೂರು ಕೆಂಪಾಗ್ತಾ ಇದ್ದ ಹಾಗೆ ನಾವು ದ್ರಾಕ್ಷಿಯನ್ನು ಹಾಕೋಣ. ಇದಕ್ಕೆ ನಾವು ಬಾದಾಮಿಯನ್ನು ಕೂಡ ಹಾಕ್ಬೋದು. ಬಾದಾಮಿಯನ್ನು ಕೂಡ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಗೋಡಂಬಿಯನ್ನು ಕೂಡ ಉದ್ದುದ್ದ ಹಾಕೋ ಬದಲು ಅದನ್ನು ಒಂದರಲ್ಲಿ 4 ಭಾಗವನ್ನಾದರೂ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ನೋಡಲಿಕ್ಕೂ ಚೆನ್ನಾಗಿರುತ್ತೆ, ರುಚಿಗೂ ಚೆನ್ನಾಗಿರುತ್ತೆ, ಮತ್ತು ಸಾಕಷ್ಟು ಜನರಿಗೆ ಅದು ಸಿಗತ್ತೆ. ನಾವು ದೊಡ್ಡ ದೊಡ್ಡ ಪೀಸ್ಗಳನ್ನು ಹಾಕಿದಾಗ ಅದು ಕೆಲವರಿಗೆ ಸಿಗ್ಬೋದು, ಕೆಲವರಿಗೆ ಸಿಗದೇ ಇರಬಹುದು. ಹಾಗಾಗಿ ನಾವು ಹಾಕಿದಂಥ ಗೋಡಂಬಿ ದ್ರಾಕ್ಷಿ ಪ್ರತಿಯೊಬ್ಬರಿಗೂ ಸಿಗಲಿ ಅಂದರೆ ಸ್ವಲ್ಪ ತುಂಡು ತುಂಡಾಗಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದು ನಸುಗೆಂಪು ಬಣ್ಣ ಬಂದಿದೆ, ಇದನ್ನು ತಕ್ಕೊಳ್ಳಿ. ಗೋಡಂಬಿ ನೋಡಿ ಹೆಂಗೆ ಡುಮ್ಮ ಡುಮ್ಮ ಆಗಿದೆ. ಡುಮ್ಮ ಅಂದ್ಕೊಳ್ಳೋ ನೆನಪಾಗುತ್ತೆ. ನಾನು ಚಿಕ್ಕವಳಿದ್ದಾಗ ನನ್ನನ್ನು ಕೆಲವರು ಪಂಪ್ಕಿನ್ ಅಂತ ಕರೀತಾ ಇದ್ದಿದ್ದು ನೆನಪಾಗುತ್ತೆ. ಗುಂಡು ಗುಂಡಾಗಿದ್ದಿದ್ರಿಂದ ಪಂಪ್ಕಿನ್ ಅನ್ನೋ ಹೆಸರಿನಿಂದ ಕರೀತಾ ಇದ್ರು, ಗುಂಡಮ್ಮ ಅಂತ ಹೇಳ್ತಾ ಇದ್ರು. ಕುಂಬಳಕಾಯಿ ನೋಡಿದ ಕೂಡ ನನಗೆ ಅವರು ಪ್ರೀತಿಯಿಂದ ಕರಿತಿದ್ದಂತಹ ನೆನಪುಗಳು, ಆ ಹೆಸರುಗಳು ನೆನಪಾಗ್ತವೆ. ಈಗ ನಾವು ಹೆಚ್ಚಿಟ್ಟುಕೊಂಡಂತಹ, ತುರಿದಿಟ್ಟುಕೊಂಡಂತಹ ಈ ತುರಿಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನಾ ಈ ಪಾತ್ರೆಯಲ್ಲಿ ಅಳತೆ ಮಾಡಿ ಹಾಕ್ಕೋತೀನಿ.
ಈ ಪಾತ್ರೆಯಲ್ಲಿ ಸುಮಾರು 3 ಪಾತ್ರೆಯಷ್ಟು ನಮಗೆ ತುರಿ ಸಿಕ್ಕಿದೆ. ಇದನ್ನು ಸಣ್ಣ ಉರಿಯಲ್ಲಿ ತುಪ್ಪದಲ್ಲಿ ಒಂಚೂರು ಫಸ್ಟು ಹುರ್ಕೊಳ್ಳೋಣ. ಈಗ ಸ್ವಲ್ಪ ಉರಿಯನ್ನು ಜೋರು ಮಾಡಿಕೊಂಡು ಈ ಸಂದರ್ಭದಲ್ಲೇ ನಾನು ಇಟ್ಕೊಂಡಂತಹ ಈ ಉಪ್ಪನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಉಪ್ಪು, ನಾವೇನೇ ಅಡುಗೆ ಮಾಡಿದ್ರು ಅದರಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಹಾಕಿದಾಗ ಆ ಸೌಳು ಹೊಡೆಯಲ್ಲ. ನಾವು ಏನೇ ಸಿಹಿ ಪದಾರ್ಥ ಮಾಡಿದ್ರು ಕೂಡ ಅದರಲ್ಲಿ, ಇಲ್ಲಾಂದರೆ ಬರೀ ನಾವು ಸ್ವೀಟನ್ನೇ ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕಿದಾಗ ಎಲ್ಲೋ ಒಂದು ಹಂತದಲ್ಲಿ ಅದು ನಮಗೆ ಸೌಳು ಸೌಳು ಅನಿಸುತ್ತೆ, ಅಥವಾ ನಾವು ಹಾಕಿರೋ ಸಕ್ಕರೆ ಸಾಕು ಅಂತ ಅನಿಸಲ್ಲ. ಇದು ಸ್ವಲ್ಪ ಹುರಿದಾದ ಮೇಲೆ ಇದಕ್ಕೆ ನಾವು ಒಂದು ಲೋಟ ಹಾಲನ್ನು ಹಾಕೋಣ. ಸ್ವಲ್ಪ ಬೇಗ ಬೇಯುತ್ತೆ, ಅಲ್ಲದೆ ಅದರ ರುಚಿ ಕೂಡ ಜಾಸ್ತಿ ಆಗುತ್ತೆ. ನಾನು ಪ್ರಾರಂಭದಲ್ಲಿ ಒಂದು ಲೋಟ ಹಾಲನ್ನು ಇಟ್ಕೊಳ್ಳಿಲ್ಲ ಇದ್ರ ಜೊತೆಗೆ. ಈಗ ಇದ್ರ ಜೊತೆಗೆ ನಾನು ಸ್ವಲ್ಪ ಹುರಿದಾದ್ಮೇಲೆ ಸೇರಿಸ್ಕೊತೀನಿ. ಇದಕ್ಕೆ ಬಿಸಿ ತಾಗಲಿ ಫಸ್ಟು. ಯಾಕೆ ಇದನ್ನು ಬರೀ ನೀರಲ್ಲಿ ಬೇಯಿಸಲ್ಲ, ಅಥವಾ ನಾನು ಫಸ್ಟು ಒಂದು ಹಲ್ವಾವನ್ನು ತೋರಿಸಿದ್ದೆ, ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದೆ. ಕ್ಯಾರೆಟನ್ನು ಆಗಲಿ ನಾವು ಕುಕ್ಕರ್ನಲ್ಲಿ ಬೇಯಿಸ, ಆದರೆ ಇದನ್ನು ಮಾತ್ರ ನಾವು ಆ ರೀತಿ ಬೇಯಿಸ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಇದು ಬಹಳ ಬೇಗ ಬೇಯುತ್ತೆ, ಜೊತೆಗೆ ಕರ್ಗ್ ಹೋಗುತ್ತೆ. ಈ ಕರ್ಗ್ ಹೋಗೋದ್ರಿಂದ ನಾವು ನೀರಲ್ಲಿ ಬೇಯಿಸೋದು ಬೇಡ. ಈ ತುಪ್ಪದ ಘಮದೊಂದಿಗೆ ಇದನ್ನು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಸ್ವಲ್ಪ ಮುಚ್ಚಿ ಇಟ್ಕೊಳ್ಳೋಣ. ಈಗ ನಾವು ಮುಚ್ಚಿಟ್ಟಿದ್ದು ಅಲ್ಲಿ ಹಬೆನಲ್ಲಿ ತಾನಾಗಿ ಸ್ವಲ್ಪ ಬೆಂದ್ಕೊಂಡಿರುತ್ತೆ. ಸಣ್ಣ ಉರಿನಲ್ಲಿ ಇಟ್ಟಿರೋದ್ರಿಂದ ಒಂದು ನೋಡಿ ಇಲ್ಲಿ ಈಗಾಗಲೇ ಅದರ ಬಣ್ಣ ಬದಲಾಗಿದೆ ಇದೆ. ಸೊ ನಾನು ಇಲ್ಲಿ ಕೆನೆ ಸಹಿತ ಹಾಲನ್ನು ತಗೊಂಡಿದ್ದೀನಿ. ನಾವು ತುಪ್ಪದಲ್ಲಿ ಹುರಿಯೋದ್ರಿಂದ ಏನು ಕುಂಬಳಕಾಯಿನಲ್ಲಿ ಒಂದು ಹಸಿ ವಾಸನೆ ಇರುತ್ತೆ, ಅದು ಹೋಗುತ್ತೆ.
ಹಾಗೆ ಮತ್ತೊಂದೆರಡು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಮುಚ್ಚಿಬಿಟ್ಬಿಟ್ಟು ಆಮೇಲೆ ಇದಕ್ಕೆ ಸಕ್ಕರೆಯನ್ನು ಸೇರಿಸೋಣ. ಈಗ ಇದು ನೋಡಿ ಇಷ್ಟು ಬೆಂದ್ಕೊಂಡಿದೆ, ಬಣ್ಣ ಬದಲಾಗಿದೆ. ಈಗ ಈ ಸಂದರ್ಭದಲ್ಲಿ ನಾನು ಇದಕ್ಕೆ ನಾನು ಇಟ್ಕೊಂಡಂತಹ ಸಕ್ಕರೆಯನ್ನು ಸೇರಿಸ್ತೇನೆ. ಸ್ವಲ್ಪ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಇರೋದ್ರಿಂದ ಒಂದು ಕಾಲು ಅಷ್ಟು ಸೇರಿಸ್ತೀನಿ. ಈಗ ಸಕ್ಕರೆಯನ್ನು ಹಾಕ್ತಾ ಹೋದಾಗ ಇದು ಮುಚ್ಚಿಟ್ಟರೆ ಒಂದು ಸ್ವಲ್ಪ ನೀರು ಬಿಡುತ್ತೆ. ಸಕ್ಕರೆಯನ್ನು ಹಾಕಿದ್ಮೇಲೆ ಈ ರೀತಿದು ನೀರನ್ನು ಬಿಟ್ಕೊಂಡಿದೆ. ಇದನ್ನು ಸಣ್ಣ ಉರಿಯಲ್ಲಿ ಮುಚ್ಚಿಡೋಣ. ಅದು ಸಕ್ಕರೆ ಎಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾದ ಮೇಲೆ ನಾವು ಮತ್ತೆ ಅದನ್ನು ತೊಳಸಿ ಅದು ಸ್ವಲ್ಪ ಅಂಟು ಬಂದ ಮೇಲೆ ನಾವು ಅದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸೋಣ. ಈಗ ಇಷ್ಟು ಹದ ಇದೆ, ಇದು ಸಾಕಾಗತ್ತೆ. ನೋಡಿ, ನಾವು ಹಾಕಿರುವಂಥ ಹಾಲು ಫುಲ್ ಬತ್ತೋಗಿದೆ. ಇದರಲ್ಲಿ ಮುದ್ದೆ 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 ಆಗಿದೆ. ಆ ಸಕ್ಕರೆ ನೀರಾಗಿದ್ದು ಕೂಡ ಕರಗಿ ಚೆನ್ನಾಗಿ ಆಗಿದೆ. ಇಲ್ಲಿಗೆ ನಮ್ಮ ಕುಂಬಳಕಾಯಿ ಹಲ್ವಾ ರೆಡಿ ಟು ಈಟ್. ಸೊ ಬೇಕು ಅಂದರೆ ನಾವು ಮೇಲ್ಗಡೆ ತುಪ್ಪ ಹಾಕ್ಕೋಬೋದು, ಇಲ್ಲ ಅಂತಂದರೆ ನಾವು ಇದಕ್ಕೆ ಹಾಕಿರುವಂಥ 3-4 ಚಮಚ ತುಪ್ಪ ಸಾಕಾಗತ್ತೆ. ನೀವು ಮಾಡ್ಕೊಂಡು ತಿನ್ನಿ, ನಿಮ್ಮ ಮನೆಗೆ ಬಂದವ್ರಿಗೂ ಮಾಡಿಕೊಡಿ. ಅದು ರುಚಿಯಾಗೂ ಇರುತ್ತೆ, ಬಂದವ್ರಿಗೂ ಖುಷಿ ಕೂಡ ಆಗುತ್ತೆ.